ಈಗ ನೀವು ಕೂಡ ಒಂದಷ್ಟು ದುಡ್ಡನ್ನು ಕೈಯಲ್ಲಿ ಇಟ್ಕೊಂಡು, ಎಷ್ಟೋ ಸಣ್ಣ ಅಮೌಂಟ್ ಇಟ್ಕೊಂಡು ಬೆಂಗಳೂರಿಗೆ ಬಂದವರು. ಸೊ ಹೇಗಿದೆ ಸರ್ ಪ್ರೆಸೆಂಟ್ ಲೈಫು? ಈಗ ಸ್ಟಾರ್ಗಳ ಜೊತೆ ಇದ್ದೀರಾ, ಸಿನಿಮಾ ಅಂತ ಓಡಾಟ, ಇದೆಲ್ಲವೂ ಕೂಡ ಯಾವ ರೀತಿ ಚೇಂಜ್ ಆಗಿದೆ ನಿಮ್ಮ ಲೈಫ್ ಇವಾಗ ಅಂತ ಹೇಳಿ?
ಮೇಡಮ್ ಆರಾಮಾಗಿದೆ, ಊಟ ತಿಂಡಿಗೆ ಏನೂ ತೊಂದರೆ ಇಲ್ಲ, ಆರಾಮಾಗಿದೆ. ಅಂದರೆ ಸ್ಟ್ರಗಲ್ ಟೈಮಲ್ಲಿ ಫುಟ್ಪಾತಲ್ಲಿ ಮಲಗಿದ್ದೀವಿ, ಚೌಟ್ರಲ್ಲಿ ಊಟ ಮಾಡಿದ್ದೀವಿ, ಆರ್ಕೆಸ್ಟ್ರಾದಲ್ಲಿ ಹಿಂದೆ ಹೋಗಿ ಒಂದು ಕೋಟ್ ಹಾಕೊಂಡು ಮ್ಯೂಸಿಕ್ ಬಾರಿಸಿದ್ದೀವಿ, ಕ್ಯಾಟ್ರಿಂಗಲ್ಲಿ ಬಡಿಸಿದ್ದೀವಿ, ಊಟ ಬಡಿಸಿದ್ದೀವಿ, ಓಕೆನಾ. ಎಲ್ಲ ರೀತಿ ತಲೆ ಒಡೆಯೋದು ತಲೆ ಹಿಡಿಯೋದು ಬಿಟ್ಟು, ಓಕೆನಾ, ಎಲ್ಲ ಕೆಲಸ ಮಾಡಿ ಅನ್ನದ ಬೆಲೆ ಸಮಯದ ಬೆಲೆ ಎಲ್ಲ ಗೊತ್ತಾದ ಮೇಲೆ ಆ ಭಗವಂತ ನಮ್ಗೆ ಸಕ್ಸಸ್ ಅಂತ ಕೊಟ್ಟಿದ್ದು. ಅವತ್ತಿಂದ ಇವತ್ತಿನವ್ರಿಗೆ ತಿರುಗಿ ನೋಡಿಲ್ಲ. ಭಗವಂತ ಚೆನ್ನಾಗಿಟ್ಟಿದ್ದಾನೆ, ನನ್ನ ತಾಯಿನೇ ಚೆನ್ನಾಗಿಟ್ಟಿದ್ದೀನಿ, ಓಕೆನಾ. ಆ ಪ್ರಪಂಚದಲ್ಲಿ ಆ ತಾಯಿ ಚೆನ್ನಾಗವ್ರೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಏನೂ ಬೇಕಾಗಿಲ್ಲ. ನಾವೆಲ್ಲಿದ್ರು ಹೆಂಗಿದ್ರು ಚೆನ್ನಾಗಿರ್ತೀವಿ. ಎಲ್ಲೋ ಮಂಡ್ಯದ ತಾಯಿ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ, ಇಲ್ಲಿ ನಾನು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ಅವರು ದೇವ್ರ ಹತ್ರ ಮಗನ ಬಗ್ಗೆ ಕೇಳ್ತಾ ಇರ್ತಾರೆ, ನನ್ನ ತಾಯಿನ ಇಡು ಚೆನ್ನಾಗಿಡೋದು ನಾನು ದೇವ್ರ ಹತ್ರ ಕೇಳ್ತೀನಿ. ಬದುಕು ಬ್ಯೂಟಿಫುಲ್ ಆಗಿದೆ. ನಮ್ಮೆಲ್ಲ ಟೆಕ್ನಿಷಿಯನ್ ಇನ್ಕ್ಲೂಡಿಂಗ್ ಎಲ್ಲ ಡೈರೆಕ್ಟ್ರುಗಳನ್ನ ಸಹಿತ ಯಾರೇ ಸಿನಿಮಾ ಒಪ್ಕೊಂಡ್ರು ಒಳ್ಳೆ ರೆಕಮೆಂಡೇಷನೇ ಕೊಡ್ತಾಯಿದ್ದಾರೆ. ಇವತ್ತು ನಾಯಕ ನಟರಿಗೆ ಏನು ಕೊಡ್ತಾರೆ, ಅದಕ್ಕೇನು ಸಲ್ಲಬೇಕು ಇದಕ್ಕೆ ಒಳ್ಳೆ ರೆಕಮೆಂಡೇಷನ್ನಾಗಿ ಕೊಡ್ತಾರೆ. ಲೈಫ್ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡ್ಕೋಬೇಕು, ಇನ್ನೊಂದಷ್ಟು ಕೆಲಸಗಳು ಮಾಡಬೇಕು, ಶ್ರಮ ಹಾಕಬೇಕು. ಮಾತಾಡೋದ್ರಿಂದ ಅಥವಾ ಯಾವುದೋ ಬಕೆಟ್ ಹಿಡಿಯೋದ್ರಿಂದ ಯಾವುದ್ರಿಂದನೂ ಯಾರು ಸಿನಿಮಾ ಕೊಡೋಲ್ಲ ಮೇಡಮ್, ಓಕೆನಾ. ಒಂದೇ ಇರೋದು, ಕೆಲಸ ಮಾಡಬೇಕು, ಕೆಲಸ ಕಲ್ತಿರಬೇಕು, ಕೆಲಸ ಸಕ್ಸಸ್ ಆಗಬೇಕು. ಅಯೋಗ್ಯ madagaja Mahesh ಮಾಡಿದ್ದಾನೆ, ನಿರ್ಮಾಪಕರು ಉಳಿಸ್ಕೊಂಡ ಲಾಭನ ನಷ್ಟನ ಇಟ್ಟ ಫ್ಲಾಪ ಮೂರನೇ ಸಿನಿಮಾ ನಂಗೆ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ ಮೇಡಮ್. ಈಗಲೂ ಹೇಳ್ತೀನಿ ಮೇಡಮ್, 10 ದಿನಕ್ಕೆ ಒಂದು ಆಪರ್ಚುನಿಟಿ ಬರುತ್ತೆ. 2 ವರ್ಷ ಆದರೂ ಸುಧಾ ಮಹೇಶ್ ಸಿನಿಮಾ ಮಾಡ್ತಾರ, ಬರ್ತಾನೆ ಇರುತ್ತೆ ನನಗೆ ಆಪರ್ಚುನಿಟಿಗಳು. ಅಹಂಕಾರ ಅಂದ್ಕೊಳ್ಳೋದು ಯಾಕೆಂತ ಹೇಳಿದ್ರೆ, ನಾನು ಯಾವುದೋ ಸಿನಿಮಾ ಮಾಡಿ ನೇಮ್ ಹಾಳು ಮಾಡ್ಕೊಂಡಿಲ್ಲ. ಒಳ್ಳೆ ಸಿನಿಮಾ ಮಾಡಿ ಒಂದು ಬ್ರೇಕ್ ತೊಗೊಂಡೆ, ಇನ್ನೊಂದು ಒಳ್ಳೆ ಸಿನಿಮಾ ಮಾಡೋಕೆ ಕಾಯ್ತಾಯಿದ್ದೀನಿ. ದುಡ್ಡು ಮಾಡಬೇಕು ಅಂದರೆ ಶುಗರ್ ಫ್ಯಾಕ್ಟ್ರಿಲಿ ಕೂತ್ಕೊಂಡು ಎಲ್ಲೋ ಒಂದು 25,000 ರೂಪಾಯಿ ಸಂಬಳ ತೊಗೊಂಡು 2 ಮಕ್ಕಳು ಮಾಡಿಕೊಂಡು ಹೆಂಡತಿ ಜೊತೆ ಇರ್ಬೋದಾಯಿತು. ಇಲ್ಲಿ ಬಂದಿರೋದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ. ಎಲ್ಲಿ ತನಕ ನನ್ನ ಪೆನ್ನಲ್ಲಿ ಇಂಕ್ ಇರುತ್ತೆ ಅಲ್ಲಿ ತನಕನೂ ಬರಿತೀನಿ ಮೇಡಮ್. ಇಂಕ್ ಖಾಲಿ ಆದಮೇಲೆ ಇನ್ನೊಬ್ರಿಗೆ ಹೋಗಿರುತ್ತೆ ಆ ಪೆನ್ನು, ನನಗಿಲ್ಲ ಅಂತ ಹೇಳಿದ್ಮೇಲೆ ಅಲ್ಲಿಂದ ನಾನು ಹೋಗಿ ಮತ್ತೆ ನನ್ನ ರೆಸ್ಟ್ ಆಫ್ ಲೈಫು ನನ್ನ ಹಳ್ಳೀಲಿ ನನ್ನ ಕುಟುಂಬದ ಜೊತೆ, ನಮ್ಮ ತಂದೆ ಬಿಟ್ಟೋಗಿರೋಂಥ 2 ಎಕರೆ ಜಮೀನಿದೆ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಕೆಟ್ಟ ಸಿನಿಮಾ ಕೊಟ್ಟು ಇಂಡಸ್ಟ್ರಿ ಹಾಳು ಮಾಡೋದು ಬದಲು, ಓಕೆನಾ, ಎಲ್ಲಿ ತನಕ ನಮ್ಮ ಕೆಪಾಸಿಟಿ ಇತ್ತು, ಎಲ್ಲಿ ತನಕ ನಾವು ಲಾಯಲ್ ಆಗಿರ್ತೀವಿ ಇಂಡಸ್ಟ್ರಿಗೆ, ಅಲ್ಲಿ ಗಂಟ ಸಿನಿಮಾ ಮಾಡೋಣ.
ಓಕೆ, darshan ಸರ್ ಜೊತೆ ಏನಾದ್ರು ಸಿನಿಮಾ ಮಾಡೋ ಪ್ಲ್ಯಾನ್ ಇದೆಯಾ? ಇದ್ರ ಬಗ್ಗೆ ನೀವು ಇಬ್ಬರೇನ ಚರ್ಚೆ ಮಾಡಿದ್ದೀರಾ ಅಂತ ಹೇಳಿ.
ಖಂಡಿತ ಮೇಡಮ್, darshan ಸರ್ ಸಿನಿಮಾ ಮಾಡೇ ಮಾಡ್ತೀನಿ. ಅವ್ರು ಆಚೆ ಬರಲಿ, ಅವ್ರಿಗೆ ಬಂದ ತಕ್ಷಣ ನನಗಿವಾಗ ಮೊದಲು ಇರೋದು ತಲೆಯಲ್ಲಿ, ಅವ್ರು ಆಚೆ ಬಂದ ತಕ್ಷಣ ಕಂಪ್ಲೀಟ್ ಆಗಲಿ ನಮ್ಮ ಡೆವಿಲ್ ಸಿನಿಮಾ, ಅದು ಆಚೆ ಬರಲಿ, ಅದು ಗೆಲ್ಲಿ. ಅದಾದಮೇಲೆ ತರುಣ್ ಸರ್ ಸಿನಿಮಾ ಇದೆ, ಅದಾದಮೇಲೆ ಇವರು ಪ್ರೇಮ್ ಸರ್ ಸಿನಿಮಾ ಇದೆ. ಅದೆಲ್ಲ ಆದ ನಂತರ ನನಗೂ ಒಂದು ನಂಬರ್ ಅಂತ ಫಿಕ್ಸ್ ಆಗುತ್ತೆ. ಸೊ ಅದು ನನ್ನ ಅವ್ರ ಕಡೆಯಿಂದ ನನಗೆ ಆಲ್ರೆಡಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಓಕೆನಾ? ಯಾವುದು ಏನೋ ಒಂದು ಈ ಹಂತದಲ್ಲಿ ಬೇಡ. ಆ ಮೂರು ಸಿನಿಮಾಗಳು ನನಗೆ ವೆರಿ ಇಂಪಾರ್ಟೆಂಟ್. ಅವರು ಗೆಲ್ಲಿ, ಅದ್ರ ಜೊತೆ ಅವ್ರು ಕೊಟ್ಟಂಥ ನನಗೆ ಆಪರ್ಚುನಿಟಿ ಇದೆಯಲ್ಲ, ಖಂಡಿತ ನಾನು ಒಬ್ಬ ನಿರ್ದೇಶಕನಾಗಿ ಅಭಿಮಾನಿಯಾಗಿ ಆ ಸಿನಿಮಾ ಮಾಡ್ತೀನಿ. ಅವ್ರು ಯಾವ ನಂಬರ್ ಯಾವತ್ತು ಕೊಟ್ಟರು ಅಷ್ಟೇ, ಕೊಟ್ಟಿಲ್ಲ ಅಂದರೂ ಅಷ್ಟೇ ಮೇಡಮ್, ಈ ಅಭಿಮಾನ ಬಾಸ್ ಅಂತಲೇ ಕರೆಯೋದು. darshan ಸರ್ ಒಳಗಡೆ ಇದ್ದಾಗ ನಾವು darshan ಅಂತ ಕರೆಯೋದು, ಆಚೆ ಬಂದಿದ್ದಕ್ಕೆ ಬಾಸನೋ ಈ ಗುಳ್ಳೆನರಿ ಆ್ಯಕ್ಟಿಂಗೆಲ್ಲ ಇವತ್ತು ಇಲ್ಲ ಮೇಡಮ್, ನಾಳೆನೂ ಇಲ್ಲ. ಬೇಕಾದ್ರೆ ಇವತ್ತೇ ಇಂಡಸ್ಟ್ರಿ ಬಿಟ್ಟು ಹೋಗೋಣ, ಪರವಾಗಿಲ್ಲ, ಇದ್ದರೆ ನಿಯತ್ತಾಗಿರೋಣ, ಯಾರಿಗೇ ಆಗಿರಲಿ ಅದು ಅನ್ನೋದು ಒಂದು ಇಂಟೆನ್ಷನ್ಸ್ ಇದೆ. ಯಾವತ್ತೇ ಸಿನಿಮಾ ಮಾಡಿದ್ರು ಆ ಅಭಿಮಾನಿಗಳು ಮೆರೆಸ್ಬೇಕು ಆ ಸಿನಿಮಾನ, ಆ ಥರ ಮಾಡ್ತೀವಿ ಮೇಡಮ್, ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.